Audio Jungle. Audio Jungle.
ನಮ್ಮ ಮುಲ್ಲನ ನಮ್ಮ ಕಿರಿಕಿರಿ ಇಲ್ರಿಪ್ಪ, ನಮ್ಮ ಮುಲ್ಲನ ಕಿರಿಕಿರಿ.
ಓಪನ್ ಇಡಬೇಡ ಅಂತ ಹೇಳ್ರಿ ಒಟ್ಟು.
ಎಲ್ಲ ಗಟ್ರ ದಂಡಿಗೆಲ್ಲ ಹೊಡಿ ಪೂರ. ಗಿಡ ಇದ್ದು ಅಂದ್ರೆ ನೋಡಿ, ಗಿಡಕ್ಕೆ ದಂಡಿಗೆಲ್ಲ ಪೂರ ಹೊಡ್ಕೊ. ಅಲ್ಲಿ ಮಠ ಹೋಗಿ, ಹಿಂದಿನ ಮಠ ಹೋಗ. ಏ ಮ್ಯಾಲೆ ಮುಚ್ಚಬೇಕ್ರಿ ಅದಕ್ಕೆ, ಹುಳ ಹಾಕವ. ಡೆಂಗು ಬಂತಂದ್ರೆ ಯಾರು ಇದು ಮಾಡಂಗಿಲ್ಲ.
ಗದಗ ಬೆಟಗೇರಿ ನಗರಸಭೆಯ ಆರೋಗ್ಯ ಅಧಿಕಾರಿಗಳು, ದಫೇದಾರ್ಗಳು ಮತ್ತು ಪೌರ ಕಾರ್ಮಿಕರು ಮತ್ತು ನನ್ನ ಜೊತೆಗೆ ವಾರ್ಡ್ ನಂಬರ್ 25ರ ನಗರಸಭಾ ಸದಸ್ಯರಾದಂಥ ವಿನಾಯಕ್ ಮಾನ್ವಿಯವರು, ಅಲ್ಲಿಯ ಸಾರ್ವಜನಿಕರು, ಇಂದು ಬೆಳಗ್ಗೆ ಏನು ಡೆಂಗ್ಯೂ ಮಾರಕ ರೋಗ ಏನು ಹರಡ್ತಾ ಇದೆ ಅದನ್ನು ನಿಯಂತ್ರಿಸ್ಬೇಕಂತ ಹೇಳಿ ಗದಗ ಬೆಟಗೇರಿ ಮಹಾನಗರದಲ್ಲಿ ಈಗಾಗಲೇ 25 ದಿವಸದಿಂದ ಮಿಥಾಲಿನ್ ಸ್ಪ್ರೇ ಮಾಡೋದಾಗಲಿ, ಮತ್ತು ಬ್ಲೀಚಿಂಗ್ ಪೌಡ್ರನ್ನ ಎಲ್ಲ ಕಡೆ ಸಿಂಪಡಣೆ ಮಾಡೋದಾಗಲಿ, ಮತ್ತು ಎಲ್ರಿಗೂ ಜನರಿಗೆ ಸಾರ್ವಜನಿಕರಿಗೆ ಮುಂಜಾಗ್ರತಾ ಕ್ರಮವಾಗಿ ಏನು ತಮ್ಮ ಮನೆ ಮುಂದೆ ನೀರನ್ನು ಶೇಖರಣೆ ಮಾಡಿರ್ತಾರ, ಆ ನೀರನ್ನು 6-8 ದಿವಸ ಆ ಶೇಖರಣೆ ಮಾಡಿರ್ತಕ್ಕಂಥ ಬ್ಯಾರೆಲ್ನಲ್ಲೇ ಆಗಲಿ ಯಾವುದೇ ಒಂದು ಪಾತ್ರೆ ಇಟ್ಟಿರಲಿ, ಅದನ್ನು ಆ ಅವೇರ್ನೆಸ್ಸನ್ನು ಕೊಡುವಂಥ ಕೆಲಸವನ್ನು ಇವತ್ತು ನಮ್ಮ ಆರೋಗ್ಯ ಅಧಿಕಾರಿಗಳು ಭಾಳಷ್ಟು ಚುರುಕಾಗಿ ಪ್ರತಿ ವಾರ್ಡ್ನಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಈ ವಿಷಯವಾಗಿ ನಾವು ಡೆಂಗ್ಯೂವನ್ನು ಗದಗ ಬೆಟಗೇರಿ ನಗರದಲ್ಲಿ ಎಲ್ಲ ನಗರಗಳಿಗಿಂತ ನಮ್ಮ ನಗರದಲ್ಲಿ ಅದನ್ನು ಭಾಳ ಮುಂಜಾಗ್ರತಾ ಕ್ರಮವಾಗಿ ತೆಗೆದುಕೊಳ್ಬೇಕಂತೇಳಿ 20 ದಿವಸದಿಂದ ಅದಕ್ಕೆ ಏನೆಲ್ಲ ಸೌಕರ್ಯಗಳು ಬೇಕು ಆ ಸೌಕರ್ಯಗಳನ್ನು ಮುಂಜಾಗ್ರತಾ ಕ್ರಮವಾಗಿ ತರಿಸಿ ಭಾಳಷ್ಟು ಕ್ರಮಗಳನ್ನು ಕೈಗೊಳ್ತಾ ಇದ್ದೇವೆ. ಸಾರ್ವಜನಿಕರಲ್ಲಿ ನಮ್ಮದೊಂದು ಗದಗ ಬೆಟಗೇರಿ ನಗರಸಭೆಯಿಂದ ಮನವಿ ಏನಪ್ಪ ಅಂತಂದರೆ, ಏನು ಚರಂಡಿ ಗಟರ ಕ್ಲೀನ್ ಮಾಡಿಲ್ಲ ಅಂತೇಳಿ ಡೆಂಗ್ಯೂ ಬರುತ್ತ ಅಂತ ತಪ್ಪು ಕಲ್ಪನಾ ಜನರಲ್ಲಿ ಏನಿದೆ ಅದಲ್ಲ. ಏನು ಮನೆಯೊಳಗೆ ಉಪಯೋಗ ಮಾಡ್ತಕ್ಕಂಥ ನೀರನ್ನು ಶೇಖರಣೆ ಏನು ಮಾಡಿಟ್ಟಿರ್ತೀರಿ ಅದನ್ನು ಭಾಳಷ್ಟು ಮುಂಜಾಗ್ರತಾ ಕ್ರಮವಾಗಿ ಮುಚ್ಚಿಡುವಂಥ ಕೆಲಸ ಆಗ್ಬೇಕು. ಆ ನೀರಿನಲ್ಲೇ ಆ ಡೆಂಗ್ಯೂದ ಹುಳ ಉತ್ಪತ್ತಿ ಆಗ್ತಾ ಇರೋದು ನೀರಿನಲ್ಲಿ. ಅದಕ್ಕೆ ಸಾರ್ವಜನಿಕರಿಗೆ ನಾವು ಏನು ಕರೆಯನ್ನು ಕೊಡ್ತಾ ಇದ್ದೀವಿ ಅಂದ್ರೆ, ನೀರಿನ ಬಳಕೆ ಏನೇ ಮಾಡ್ತಿರಲ್ಲ ಮನೆ ಮುಂಭಾಗದಲ್ಲಿ, ಮನೆ ಹಿಂಭಾಗದಲ್ಲಿ, ಆ ನೀರಿನ ಬಳಕೆ ಭಾಳಷ್ಟು ಸ್ವಚ್ಛತೆಯಿಂದ ಬಳಕೆಯನ್ನು ಮಾಡಬೇಕು. ಎಲ್ಲ ನೀರನ್ನು ಯಾರೂ ತೆಗೆದಿಡುವಂಥ ಕೆಲಸ ಮಾಡಬೇಡ್ರಿ. ಎಲ್ಲೇ ನೀರು ಇಟ್ಟಿದ್ರು ಕೂಡ ಅದನ್ನು ಮುಚ್ಚಿಡುವಂಥ ಕೆಲಸ ಮಾಡಿರಿ. ಅದಕ್ಕೆ ಡೆಂಗ್ಯೂವನ್ನು ಗದಗ ಬೆಟಗೇರಿ ಮಹಾನಗರದಿಂದ ನಾವು ಮುಕ್ತ ಮಾಡೋಕೆ ಎಲ್ಲ ನಮ್ಮ ಪಡೆ, ಗದಗ ಬೆಟಗೇರಿ ನಗರಸಭೆ ಪಡೆ ಸದಾ ಸನ್ನದ್ಧವಾಗೈತಿ. ನಾವು ಮುಂಜಾಗ್ರತಾ ಕ್ರಮವಾಗಿ ನಮ್ಮದು ನಗರಸಭೆಯಿಂದ ಏನೆಲ್ಲ ಕ್ರಮ ಕೈಗೊಳ್ಬೇಕು, ಆರೋಗ್ಯ ಇಲಾಖೆ ಜೊತೆಯೊಂದಿಗೆ ಸಹಕಾರ ಮಾಡಿಕೊಂಡು ಆರೋಗ್ಯ ಇಲಾಖೆ ಅವ್ರದ್ದು ಏನು ಅವರು ಸಲಹೆಗಳನ್ನು ಕೂಡ ತೆಗೆದುಕೊಂಡು ನಮ್ಮ ಅಧಿಕಾರಿಗಳು ಕೂಡ ಅಷ್ಟೇ ಆ ಮುಂಜಾಗ್ರತಾ ಕ್ರಮ ಕೆಲಸ ಮಾಡಕತ್ತಾರ. ಅದಕ್ಕೆ ಸಾರ್ವಜನಿಕರು ಕೈ ಜೋಡಿಸ್ಬೇಕು. ಕೈ ಜೋಡಿಸದೇ ಇದ್ರೆ ಮುಂದಿನ ದಿನಮಾನದೊಳಗೆ ಏನು ಶಿಸ್ತು ಕ್ರಮಗಳನ್ನು ನಗರಸಭೆಯಿಂದ ತೆಗೆದುಕೊಳ್ಬೇಕು. ನಾವು ರೋಗನ ತಡೆಗಟ್ಟಕ್ಕೆ ನಗರಸಭೆ ಯಾವಾಗೂ ಹಿಂದೇಟು ಇರುವುದಿಲ್ಲ. ಅದಕ್ಕೆ ಆ ಶಿಸ್ತು ಕ್ರಮಕ್ಕೂ ಕೂಡ ನಮ್ಮ ಅಧಿಕಾರಿಗಳು ಮುಂದಾಕ್ತಾರ. ಅದಕ್ಕೆ ಈ ವಿಷಯದೊಳಗೆ ಭಾಳಷ್ಟು ಇನ್ನೂ ವಿಷಯಗಳನ್ನು ನಮ್ಮ ಆರೋಗ್ಯ ಅಧಿಕಾರಿಗಳು ತಮಗೆ ತಿಳಿ ಹೇಳ್ತಾರೆ. ಅನಿಲ್ ಅಬ್ಬಿಗೇರಿ, ಗದಗ ಬೆಟಗೇರಿ ನಗರಸಭಾ ಸದಸ್ಯ, ಸ್ಥಾಯಿ ಸಮಿತಿ ಚೇರ್ಮನ್ರು ಹೌದು. ನಮ್ಮ ಆರೋಗ್ಯ ಅಧಿಕಾರಿಗಳು ಏನೆಲ್ಲ ಕ್ರಮಗಳನ್ನು ತೆಗೆದುಕೊಂಡ್ರಂತ ಅವರು ಕೂಡ ಒಂದೆರಡು ಮಾತನ್ನಾಡ್ತಾರ, ಮಾಡ್ತಾರೆ.
ಗದಗ ಬೆಟಗೇರಿ ನಗರಸಭೆ ವತಿಯಿಂದ ಡೆಂಗ್ಯೂ ರೋಗಗಳ ಹರಡದಂತೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ಈಗಾಗಲೇ ಅನುಸರಿಸಲಾಗ್ತಾ ಇದೆ. ದಿನನಿತ್ಯವೂ ಕೂಡ 5 ಸಂಖ್ಯೆ ಫಾಗಿಂಗ್ ಯಂತ್ರಗಳ ಮೂಲಕ ಎಲ್ಲ ಕಡೆ ಫಾಗಿಂಗ್ ಸ್ಪ್ರೇ ಮಾಡ್ತಾ ಇದ್ದೇವೆ. ಆಮೇಲೆ ಮೆಲಾಥಿಯನ್ ಆಯಿಲ್ ಕೆಮಿಕಲ್ ಸ್ಪ್ರೇಯನ್ನು ಕೂಡ ದಿನನಿತ್ಯವೂ ಕೂಡ ಜಾರಿಯಲ್ಲಿರ್ತಾ ಇದೆ. ಆನಂತರ ವಾರ್ಡ್ಗಳಲ್ಲಿ ಆಮೇಲೆ ಮೂತ್ರಿಗಳಲ್ಲಿ ಬ್ಲೀಚಿಂಗ್ ಪೌಡ್ರ್ ಸಿಂಪಡಣೆ ಕಾರ್ಯ ಕೂಡ ಪ್ರಾರಂಭಿಸ ಮಾಡ್ತಾ ಇದ್ದೇವೆ. ಆಮೇಲೆ ಪ್ರತಿಯೊಂದು ವಾರ್ಡ್ಗಳಲ್ಲಿ ಕೂಡ ಸ್ವಚ್ಛತೆ ಕಾರ್ಯ ಕೂಡ ಕ್ರಮ ಜರುಗಿಸಲಾಗ್ತಾ ಇದೆ. ಎಲ್ಲ ಸಾರ್ವಜನಿಕರಿಗೆ ಒಂದು ಮನವಿ ಮಾಡ್ತಾ ಇದ್ದೇವೆ, ಎಲ್ಲರೂ ಕೂಡ ಈ ಡೆಂಗ್ಯೂ ರೋಗಗಳನ್ನು ಬರದಂತೆ ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಬೇಕಾದ್ರೆ ತಮ್ಮ ಮನೆ ಮುಂದಿನ ಆವರಣವನ್ನು ಸ್ವಚ್ಛವಾಗಿಟ್ಕೋಬೇಕು. ನಮ್ಮ ಏನು ಮನೆಯಿಂದ ಮನೆ ಕಸ ಸಂಗ್ರಹಣೆ ಗಾಡಿಗಳು ಬರ್ತಾ ಇದ್ದಾವೆ, ಸಮರ್ಪಕವಾಗಿ ತ್ಯಾಜ್ಯವನ್ನು ಆ ಗಾಡಿಗಳಿಗೆ ಕೊಡೋದ್ರ ಮುಖಾಂತರವಾಗಿ ತ್ಯಾಜ್ಯ ಸಮರ್ಪಕ ವಿಲೇವಾರಿ ಮಾಡಲಿಕ್ಕೆ ಅವರು ಕೂಡ ನಮಗೆ ಸಹಕಾರ ಕೊಡಬೇಕು. ಈ ನಿಟ್ಟಿನಲ್ಲಿ ಸ್ವಚ್ಛತೆ ಕ್ರಮಗಳನ್ನು ತೆಗೆದುಕೊಂಡು ಸಾರ್ವಜನಿಕರು ನಗರಸಭೆಯ ಜೊತೆಗೆ ಸಹಕಾರ ಕೊಡ್ತೀರಿ ಅಂತಂದು ನಾನು ಆಶಿಸ್ತಾ ಇದ್ದೇನೆ. ಆಮೇಲೆ ಎಲ್ಲೆಲ್ಲೂ ಕೂಡ ಸಾರ್ವಜನಿಕರು ಸ್ವಚ್ಛತೆಗೆ ಅವರು ಕ್ರಮ ಜರುಗಿಸಲಾ ಆಗೋದಿಲ್ವೋ ಆವಾಗ ನಾವು ನಗರಸಭೆಯಿಂದ ನಾವು ಕಾನೂನು ಕ್ರಮ ಕೂಡ ಜರುಗಿಸ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಕೂಡ ಈಗ ಸಾರ್ವಜನಿಕರು ಈ ರೋಗಗಳನ್ನು ಬರದಂತೆ ತಾವೆಲ್ಲರೂ ಕೂಡ ಸಹಕಾರ ಕೊಡ್ರಿ ಅಂತಂದು ಹೇಳ್.
ಗದಗ ಬೆಟಗೇರಿ ನಗರಸಭೆಯ ವತಿಯಿಂದ ಇವತ್ತು ವಾರ್ಡ್ ನಂಬರ್ 25ರಲ್ಲಿ ಡೆಂಗೋ ಮುಂಜಾಗ್ರತೆ ಕ್ರಮವಾಗಿ ಮೆಲತಿನ್ ಸಿಂಪಡಿಸುವುದು ಹಾಗೂ ಬ್ಲೀಚಿಂಗ್ ಪೌಡರ್ ಸಿಂಪಡಿಸುವುದು ಹಾಗೂ ಸ್ವಚ್ಛತೆಯನ್ನು ಮಾಡುವುದು. ಈ ಡೆಂಗೋ ಮುಂಜಾಗ್ರತೆ ಅಂತಂದ್ರೆ ಏನಂದ್ರೆ ಎಲ್ಲರೂ ಸ್ವಚ್ಛತೆ ಇಟ್ಕೋಬೇಕು. ಆಮೇಲೆ ನೀರು ಶೇಖರಣೆ ಮಾಡಿ ಓಪನ್ ಆಗಿ ಇಡಬಾರ್ದು. ಎಲ್ಲರೂ ಅದ್ರ ಮೇಲೆ ಏನಾದರೂ ಒಂದು ಕವರ್ ಮಾಡಿ ಬಳಸ್ಕೋಬೇಕು. ಅದನ್ನು ಬಳಸಿದ ಮೇಲೆ ಮತ್ತೆ ಅದನ್ನು ಕವರ್ ಮಾಡ್ಬೇಕು ಇಮಿಡಿಯೇಟಾಗಿ. ಇಲ್ಲ ಅಂತಂದ್ರೆ ಅಲ್ಲಿಂದನೇ ಅದು ತತ್ತೆಯನ್ನಿಟ್ಟು ಅಲ್ಲಿಂದನೇ ಮರಿ ಉತ್ಪತ್ತಾಗಿ ಜೀವಕ್ಕೆ ಹಾನಿ ಆಗ್ತೈತಿ. ಅದರಿಂದ ಎಲ್ಲರೂ ಸಾರ್ವಜನಿಕರ ಸಹಕಾರನೂ ಬೇಕಿದಕ್ಕೆ. ವಾರ್ಡ್ ನಂಬರ್ 25ರ ಆದ್ಯಂತ ಇವತ್ತೆಲ್ಲ ನಾವು ಇದ್ರ ಸ್ಪ್ರೇ ಮಾಡೋದಾಗಲಿ, ಮೆಲಾತಿನ್ ಸಿಂಪಡಿಸೋದಾಗಲಿ, ಸ್ವಚ್ಛತೆ ಮಾಡೋದಾಗಲಿ ಎಲ್ಲವನ್ನು ಕ್ರಮ ಕೈಗೊಂಡೇವಿ. ಇದಕ್ಕೆ ಸಾರ್ವಜನಿಕರು ಸಹಕಾರ ಬೇಕಂತ ಹೇಳಿ ಎಲ್ಲರಲ್ಲಿ ವಿನಂತಿ ಮಾಡ್ಕೊತೀನಿ. ಮುಂಜಾಗ್ರತೆ ಕ್ರಮ ನಾವು ಎದುರಿಸೋನು. ಈಗಾಗಲೇ ಕೋವಿಡನ್ನು ಎದುರಿಸ್ಯಾರ ನಮ್ಮ ನಗರಸಭೆ ಎಲ್ಲ ಸಿಬ್ಬಂದಿಗಳು, ಅದು ಅಗದಿ ಯಶಸ್ವಿಯಾಗಿ ಇದನ್ನು ಮಾಡ್ಯಾರ. ಅದಕ್ಕೆ ಇದನ್ನು ಅದೇ ರೀತಿ ನಾವು ಡೆಂಗೂನು ಇದನ್ನು ಮಾಡ್ಸೋಣ ಅಂತ, ಹೊಡೆದು ಓಡಿಸೋಣ ಅಂತ ಹೇಳಿ ಎಲ್ಲರೂ ಸಹಕಾರ ಬೇಕಂತ ಹೇಳಿ ವಿನಂತಿಸಿಕೊಂಡು.